ದುಬೈನಲ್ಲಿ ನಡೆದ ಟಿ ಟ್ವೆಂಟಿ ಏಷ್ಯಾ ಕಪ್ನಲ್ಲಿ ಭಾರತ ಸತತ ಏಳು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಫೈನಲ್ನಲ್ಲೂ ಗೆದ್ದಿದೆ, ಅಂದರೆ ಚಾಂಪಿಯನ್ ಆಗಿದೆ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಇಡೀ ಸರಣಿಯಲ್ಲಿ ಭಾರತದ ವಿರುದ್ಧ ಹೀನಾಯವಾಗಿ ಸೋಲುಂಡ ಪಾಕ್ ಮುಖಭಂಗದ ಜೊತೆಗೆ ಈಗ ಮುಜುಗರವನ್ನು ಎದುರಿಸಬೇಕಾಗಿದೆ.
ಹೊಡೆದ್ರು ಹೊಡೆದ್ರು ಹುಚ್ಚರ ಹೊಡೆದಂಗ್ ಹೊಡೆದ್ರು.
ಕ್ರಿಕೆಟ್ ಇತಿಹಾಸದಲ್ಲಿ ನಂತರ ನಡೆದಿದ್ದೆಲ್ಲವೂ ಡ್ರಾಮಾ, ಹೈ ಡ್ರಾಮಾವಾಗಿ ರೆಕಾರ್ಡ್ ಆಯಿತು, ದಾಖಲಾಯಿತು. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷನೂ ಆಗಿರುವ ಪಾಕ್ನ ಆಂತರಿಕ ಭದ್ರತಾ ಸಚಿವ ಮೊಹಸಿನ್ ನಖ್ವಿಯಿಂದ ಆ ಟ್ರೋಫಿಯನ್ನು ಸ್ವೀಕರಿಸಲು ನಿರಾಕರಿಸಿತು.
ಕ್ಯಾ ಸೀನ್ ಹೈ.
ನಖ್ವಿ ಬಹುಕಾಲ ಕಾದು ನಂತರ ಮೈದಾನವನ್ನು ತೊರೆದರು. ಆದರೆ ಹೋಗುವಾಗ ಅವರ ಸಿಬ್ಬಂದಿ ಜೊತೆಯಲ್ಲಿ ಆ ಟ್ರೋಫಿಯನ್ನೂ ತೆಗೆದುಕೊಂಡೇ ಹೋದರು.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ಮ ಫಾದರ್.
ಓ, ಇದು ಪದಕ ಕದ್ದ ಕಳಂಕವನ್ನು ಪಾಕಿಸ್ತಾನ ಹೊತ್ಕೋತು ಅಂತ.
ನನ್ನ ಮಗನೇ ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುರ್ಸಿ ಹಾಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಆಯ್ತದೆ.
ಇವನು ಪದಕ ಕಳ್ಳ, ಪದಕ ಕದ್ದ ಅಂತ.
ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್ ಅಲ್ಲ.
ಈ ಕುರಿತು ಬಿ ಸಿ ಸಿ ಐ ನಾವು ದೂರು ಕೊಡ್ತೀವಿ I C ಸಿಗೆ. First of all B C C I ಮಾನ ಮರ್ಯಾದೆ ನಾಚಿಕೆ ಇಲ್ಲ, ಲಜ್ಗೆಟ್ಟವರು, ಕಚಡಗಳು, ಕಂತ್ರಿಗಳು, ಹಲ್ಕಟ್ಗಳು, ಯೂಸ್ಲೆಸ್ ಫಿಲೋಸು.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಥವಾ ಕತ್ತೆ ಕತ್ತೆ ಕಾಯ್ತಿದ್ರು ಅಥವಾ ಏನು ತಿಂತಾ ಇದ್ರಿ ಬಿ ಸಿ ಸಿ ಐನವರು? ಬ್ರೇಕ್ಫಾಸ್ಟ್ ಏನು ತಿಂತೀರಿ ನೀವೆಲ್ಲ? ಯುದ್ಧ ನಡೀತಿದೆ ಅಥವಾ ಯುದ್ಧ ನಡೆಸಿದ್ದ ಅನ್ನೋ ಮೇಲೆ ಆಡಕ್ಕೆ ಯಾಕೆ ಹೋದ್ರಿ ನೀವು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಈಗ ಒಂದು ಪೋಸ್ಟ್ ಮಾಡಿದಾರಂತೆ ಸರ್, ನಾನೊಂದು ಪ್ರೈವೇಟ್ ಫಂಕ್ಷನ್ ಮಾಡ್ತೀನಿ, ಭಾರತ ಒಪ್ಕೊಟ್ರೆ ನಾನು ಅಲ್ಲಿ ಬಂದ್ಬಿಟ್ಟು ಪದವಿ ಕೊಡ್ತೀನಿ ಅಂತ ಹೇಳಿ.
ಯಾರು?
ನಖ್ವಿ ಸರ್. ಪ್ರೈವೇಟ್ ಫಂಕ್ಷನ್ ಮಾಡ್ಬಿಟ್ಟು ಕೊಡ್ತಾರಂತೆ.
ಅಲ್ಲೇ ತಗೊಳ್ಳೋದಿದ್ದವ್ರು ಪ್ರೈವೇಟ್ ಫಂಕ್ಷನಲ್ಲಿ ತಗೋತಾರ?
ಎಲ್ಲಿ ತಗೊಳ್ತಾರೆ?
ಅವನೊಬ್ಬ ಈಡಿಯಟ್ ರೀ ಅವನು. ಪಾಕಿಸ್ತಾನದಲ್ಲಿ ಬ್ರೈನ್ ಇಲ್ಲದೆ ಇರೋರೆಲ್ಲ ದೇಶ ಕಟ್ಟಕ್ಕೆ ಹೊರಟಿದ್ದಾರೆ, ನಾವು ಏನು ಮಾಡೋಣ?
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ.
ಅವನು ಜೋಕರು ಶಬಾಜ್ ಶರೀಫು, ಅವನು ಡಬಲ್ ಜೋಕರು ಅವನು ಆಸಿಫ್ ಮುನೀರು, ಅವನು ಇನ್ನೊಬ್ಬ ಡಬಲ್ ಜೋಕರ್ ಅವನು. ಯಾಕಂದರೆ ಅವನು ಸೋತಿದ್ದನ್ನೇ ಗೆದ್ದೆ ಅಂತ ಬಿಂಬಿಸಿ ಪ್ರಮೋಷನ್ ತಗೊಂಡಿರೋ ಗಿರಾಕಿ ಅವನು.
ಯುದ್ಧದಲ್ಲಿ
ಅಯ್ಯೋ ನಿನ್ ಮನೆ ಕಾಯೋಗ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಹಾಂ, ಈಗ ಪಾಕಿಸ್ತಾನನ ಅಮೇರಿಕಕ್ಕೆ ಮಾರಕ್ಕೆ ನಿಂತ್ಕೊಂಡಿದ್ದಾನೆ. ಬೂಟ್ಲಿಕ್ಕರ್ ಅವನು, ಬೂಟ್ಲಿಕ್ಕರು, ಬೂಟ್ಲಿಕ್ಕರ್ ಅಲ್ಲ, ಬೂಟ್ಲಿಕ್ಕರ್ ಅಂದರೆ ಬೂಟನ್ನು ನೆಕ್ಕುವವನು.
ಹ್ಮ್ ಬುಟ್ಲಿಕ್ ನೆಕ್ಕುವವನು.
ಚೆನ್ನಾಗಿ ಹೇಳಿದ್ರಿ.
ಹಾಂ, ಅವನಿಗೆ ಹಾಗೆ.
ಬೇರೆ ಯಾರ ಜೊತೆಗಿಲ್ಲ ಅಂದ್ರೆ ಸಾಕು, ಅಮೆರಿಕ ಇರಬೇಕು.
ಹಾಗಾಗಿ ಪಾಕಿಸ್ತಾನನ ಯಾಕೆ ಸೀರಿಯಸ್ ಆಗಿ ತಗೋತಿದ್ದೀವಿ ನಾವಿನ್ನೂ? We have no idea ನನಗೆ.
ಅಣ್ಣ ನಮ್ಮನ್ನು ಬಿಡಿ ಅಣ್ಣ, ಬಿಟ್ಬಿಡಿ.
ಪಾಕಿಸ್ತಾನವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿರೋರು ಇಬ್ಬರಪ್ಪ.
ಯಾರ್ಯಾರು ಸರ್?
ಉಗ್ರವಾದಿ ಮುಖವಾಡವನ್ನು ಹೊತ್ತಿರುವಂತಹ ಭಾರತದ ಕಚಡ ರಾಜಕಾರಣಿಗಳು ಕೆಲವರು,
ಹ್ಮ್ ಹ್ಮ್
Sorry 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 sorry.
ಮತ್ತು ಪಾರ್ಟ್ಲಿ ಕಾಂಗ್ರೆಸ್ ಪಾರ್ಟಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಕಾಂಗ್ರೆಸ್.
ಹೌದೌದು. ಮತ್ತು ಮುಸ್ಲಿಮರ ಮತಕ್ಕೆಂದೇ ಭಾರತದಲ್ಲಿರುವ ಮುಸ್ಲಿಮರನ್ನು ಒಂದು ರೀತಿ ಪಾಕಿಸ್ತಾನವನ್ನು ಓಲೈಸುವ ಮೂಲಕ ಇಲ್ಲಿಯ ಮುಸ್ಲಿಮರನ್ನು ಮೆಚ್ಚಿಸುತ್ತೇನೆ ಎಂಬ ಭ್ರಮೆಯಲ್ಲಿರುವ ಕಂತ್ರಿಗಳು.
मज़ा आया और मैं ये जो मज़ा है।
ನಾನು ಬರ್ಲಾ?